ಹೌದು, ಚಿಕ್ಕಬಳ್ಳಾಪುರ ಪೊಲೀಸರಿಗೆ ಕೆಟ್ಟ ಮೇಲೆಯೇ ಬುದ್ಧಿ ಬರೋದು. ಇದಕ್ಕೆ ನಿದರ್ಶನ ಅಮಾಯಕ ಮೂವರು ಮಕ್ಕಳ ಸಾವು. ಕಳೆದ ಕೆಲ ದಿನಗಳ ಹಿಂದೆಯೇ ctv news ವಿಶೇಷ ವರದಿ ಪ್ರಸಾರ ಮಾಡಿ ಪೊಲೀಸರನ್ನು ಎಚ್ಚರಿಸಿತ್ತು. ಅಪ್ರಾಪ್ತರು ಬೈಕ್ ಚಲಾಯಿಸುತ್ತಿದ್ದರೂ ಪೊಲೀಸರು ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಹೇಳಲಾಗಿತ್ತು. ಆದರೆ ವರದಿಯಿಂದ ಪೊಲೀಸರು ಎಚ್ಚೆತ್ತ ನಿದರ್ಶನವೇ ಇರಲಿಲ್ಲ. ಅಲ್ಲದೆ ಚಾಲನಾ ಪರವಾನಿಗೆ ಇಲ್ಲದ ಅಪ್ರಾಪ್ತರು ಅಪಾಯಕ್ಕೆ ಸಿಲುಕುವ ಆತಂಕವನ್ನು ctv ವ್ಯಕ್ತಪಡಿಸಿತ್ತು. ಆದರೂ ಪೊಲೀಸರಲ್ಲಿ ಚಲನೆ ಬಂದಿರಲಿಲ್ಲ. ಇದೀಗ ಆಗಬಾರದ ಅನಾಹುತ ಆಗಿದೆ. ಅಮಾಯಕ ಮೂರು ಜೀವಗಳು ಹಾರಿ ಹೋಗಿವೆ. ಮಕ್ಕಳನ್ನು ಕಳೆದುಕೊಂಡ ಕುಟುಂಬ ಕಣ್ಣೀರಲ್ಲಿ ಕೈತೊಳೆಯುತ್ತಿದೆ. ಇದರಿಂದ ಎಚ್ಚೆತ್ತಿರುವ ಚಿಕ್ಕಬಳ್ಳಾಪುರ ಪೊಲೀಸರು ಹೆಲ್ಮೆಟ್ ಧರಿಸುವ ಬಗ್ಗೆ ಜಾಗೃತಿ ಮೂಡಿಸಲು ಮುಂದಾಗಿದ್ದು, ಇದು ಎಷ್ಟು ದಿನಗಳು ನಡೆಯಲಿದೆ ಎಂಬ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಆದರೆ ಎರಡು ಮೂರು ದಿನಗಳಲ್ಲಿ ಜನರು ಈ ವಿಚಾರ ಮರೆಯಲಿದ್ದು, ಪೊಲೀಸರು ಕೂಡ ಜಾಗೃತಿ ಕಾರ್ಯಕ್ರಮಕ್ಕೆ ತಿಲಾಂಜಲಿ ಇಡುವುದರಲ್ಲಿ ಅನುಮಾನವಿಲ್ಲ. ಎರಡು ದಿನಗಳ ಹಿಂದೆ ಚಿಕ್ಕಬಳ್ಳಾಪುರದಲ್ಲಿ ಬೈಕ್ ಮೂಲಕ ಟ್ಯೂಷನ್ನಿಂದ ಮನೆಗೆ ಹೊರಟಿದ್ದ ಒಂದೇ ಗ್ರಾಮದ ಮೂವರು ವಿದ್ಯಾರ್ಥಿಗಳು ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದು ಪ್ರಾಣ ಕಳೆದುಕೊಂಡಿದ್ದರು. ವಿದ್ಯಾರ್ಥಿಗಳು ಹೆಲ್ಮೆಟ್ ಹಾಕಿದ್ರೆ ಖಂಡಿತ ಜೀವ ಉಳಿಯುತ್ತಿತ್ತು. ಹೀಗಾಗಿ ವಿದ್ಯಾರ್ಥಿಗಳ ಸಾವಿನಿಂದ ಶಾಸಕ ಸಂಸದರ ಸಲಹೆಗಳಿಂದ ಎಚ್ಚೆತ್ತಿರುವ ಪೊಲೀಸ್ ಇಲಾಖೆ ಈಗ ಹೆಲ್ಮೆಟ್ ಬಗ್ಗೆ ಬೈಕ್ ಸವಾರರಿಗೆ ಜಾಗೃತಿ ಆರಂಭಿಸಿದೆ. ಕಳೆದ ಎರಡು ದಿನಗಳ ಹಿಂದೆಯಷ್ಟೇ ಚಿಕ್ಕಬಳ್ಳಾಪುರ ತಾಲೂಕಿನ ಗೇರಹಳ್ಳಿ ಗೇಟ್ ಬಳಿ ಟ್ಯೂಷನ್ ಮುಗಿಸಿಕೊಂಡು ಒಂದೇ ಬೈಕ್ನಲ್ಲಿ ತೆರಳುತ್ತಿದ್ದ ಆವಲಗುರ್ಕಿ ಗ್ರಾಮದ ಮೂವರು ವಿದ್ಯಾರ್ಥಿಗಳು ಬೈಕ್ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ದಾರುಣವಾಗಿ ಸಾವನ್ನಪ್ಪಿದ್ರು. ಈ ಪ್ರಕರಣದಲ್ಲಿ ವಿದ್ಯಾರ್ಥಿಗಳು ನಿಂತಿದ್ದ ಟ್ರ್ಯಾಕ್ಟರ್ ಹಿಂಬದಿಯ ಟ್ರಾಲಿಗೆ ಹೊಡೆದ ಕಾರಣ ತಲೆಗಳಿಗೆ ಗಂಭೀರ ಗಾಯಗಳಾಗಿ ಮೂವರು ಸಾವನ್ನಪ್ಪಿದ್ರು. ಹೀಗಾಗಿ ವಿದ್ಯಾರ್ಥಿಗಳು ಹೆಲ್ಮೆಟ್ ಹಾಕಿದ್ರೆ ಜೀವ ಉಳಿಯುತ್ತಿತ್ತು. ಇದರಿಂದ ಎಚ್ಚೆತ್ತಿರುವ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆ ಜಿಲ್ಲೆಯಾದ್ಯಂತ ಹೆಲ್ಮೆಟ್ ಧರಿಸುವಂತೆ ಬೈಕ್ ಸವಾರರಿಗೆ ಜನಜಾಗೃತಿ ಅಭಿಯಾನ ಆರಂಭಿಸಿದೆ. ಇಂದು ಚಿಕ್ಕಬಳ್ಳಾಪುರ ನಗರದಲ್ಲಿ ಚಿಕ್ಕಬಳ್ಳಾಪುರ ಸಂಚಾರಿ ಠಾಣಾ ಪೊಲೀಸರು ಹಾಗೂ ಗ್ರಾಮಾಂತರ ಪೊಲೀಸರು ಸೇರಿದಂತೆ ನಂದಿಧಾಮ ಪೊಲೀಸರು ರಸ್ತೆಗಿಳಿದು ಹೆಲ್ಮೆಟ್ ಧರಿಸದೆ ಬಂದ ಬೈಕ್ ಸವಾರರಿಗೆ ಜಾಗೃತಿ ಮೂಡಿಸಿದರು. ಬೈಕ್ ಸವಾರರಿಗೆ ಆವಲಗುರ್ಕಿ ವಿದ್ಯಾರ್ಥಿಗಳ ಸಾವಿನ ಪ್ರಕರಣದ ಘಟನೆ ಬಗ್ಗೆ ವಿವರಿಸಿ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಿಕೊಂಡೇ ಬೈಕ್ ರೈಡ್ ಮಾಡುವಂತೆ ತಿಳಿಸಲಾಯಿತು.
ಹಾಕ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ, ಹೆಲ್ಮೆಟ್ ಹಾಕೊಳ್ಳಿ ಅಂದ್ರೆ ಹಾಕೊಳ್ಳಲ್ಲ. ಏನ್ ಪ- ಏನ್ ಕಷ್ಟ ನಿಮ್ಗೆ ಹೆಲ್ಮೆಟ್ ಹಾಕೊಳ್ಳಕ್ಕೆ? ಒಂದ್ ಎರಡ್ ಸಾವಿರ ಕೊಟ್ಟು ಒಳ್ಳೆ ಹೆಲ್ಮೆಟ್ ತಗೊಂಡ್ರೆ ನಿಮ್ ಪ್ರಾಣ ಉಳ್ಕೊಂತದ.
ನೋಡು, ಅವನು
ಆಕ್ಸಿಡೆಂಟ್ ಆದ್ರೆ ಕೈಯೋ ಕಾಲು ಮುರಿದ್ರೆ ಬದುಕೋಬಹುದು. ಹೆಡ್ ಇಂಜುರಿ ಆದ್ರೆ
ಅವನು ಕಣ್ಣಿಗೆ ಗ್ಲಾಸ್ ಹಾಕೊಂಡಿದ್ದಾನೆ, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕ ಬಂದವನೆ, ತಲೆಗೆ ಹೆಲ್ಮೆಟ್ ಹಾಕೊಂಡಿಲ್ಲ.
ಹಾ
ಹಾ, ಕೇಳಿ ಮನೆ ಹೇಳ್ಬೇಕಲ್ವಾ ಸರ್ ಅಂತ ಕೇಳ್ತಾರೆ.
ಏ ನೋಡಪ್ಪ, ಸುಮ್ನೆ ಅವ್ರ ಇವ್ರ ಕಡೆಯಿಂದ ರೆಕಮೆಂಡ್ ಮಾಡೋದ್ ಬಿಡಿ.
ಅದಕ್ಕೆ ಇವತ್ತು ಆಟೋ ಅನೌನ್ಸ್ಮೆಂಟ್ ಕೊಡ್ತಾ ಇದ್ದೀನಿ, ಬ್ಯಾನರ್ಸ್ ಹಾಕ್ತಾ ಇದ್ದೀನಿ,
ನಿಮ್ ಒಳ್ಳೇದ್ ಕೇಳ್ತಾ ಇದೀವಿ. ಕಂಪಲ್ಸರಿ ಹೆಲ್ಮೆಟ್ ಹಾಕೊಳ್ಳೇಬೇಕು, ಅರ್ಥ ಆಯ್ತಾ?
ಹಾಕೊಳ್ಳೇಬೇಕು.
ನಿಮ್ ಫ್ಯಾಮಿಲಿಗೋಸ್ಕರ, ನಿಮಗೋಸ್ಕರ ಕಂಪಲ್ಸರಿ.
ನಿಮ್ ಮಕ್ಕಳು, ನಿಮ್ ಫ್ಯಾಮಿಲಿ, ನಿಮ್ ಎಜುಕೇಶನ್, ನಿಮ್ ಫ್ಯೂಚರ್ ಲೈಫ್ಗೆ ಕಂಪಲ್ಸರಿ ಹೆಲ್ಮೆಟ್ ಹಾಕೋಬೇಕು.
ನಿಮ್ಗೆ ಧನ್ಯವಾದ ಹೇಳ್ತೀವಿ ಮೇಡಮ್ ಸಾರ್ವಜನಿಕರ ಪರವಾಗಿ.
ಅಂಡರ್ ಏಜ್ ಯಾರಿಗೂ ಬೈಕ್ ಕೊಡಬೇಡಿ. Under age Accident ಏನಾದ್ರು
Thank you sir.
ಅಲ್ಲಲ್ಲ,
ಆಗ್ಬಿಟ್ರೆ ಕನ್ಸೆಂಟ್ ಅವ್ರ ತಂದೆ ತಾಯಿ ರೆಸ್ಪಾನ್ಸಿಬಲ್ ಆಗ್ತಾರೆ, ಅರ್ಥ ಆಯ್ತಾ?
ಈಗ ಆಟೋ ಆಟೋ ಕೊಡ್ತಾ ಇದ್ದೆ, ಆಟೋ ಅನೌನ್ಸ್ ಕೊಡ್ತಾ ಇದ್ದೆ ಮೂರ್ ದಿವಸ.
ನಮ್ಮ ಟ್ರಾಫಿಕ್ ಪೊಲೀಸ್ನವರು ಮತ್ತೆ ನಮ್ಮ ಸಿವಿಲ್ ಪೊಲೀಸ್ನವರು ನಮಗಾಗಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ. ನಾವೆಲ್ಲ ಮಾಡ್ತೀವಿ, ನಮ್ಮ ಆರೋಗ್ಯ ನಮ್ಮ ಪ್ರಾಣ ನಾವು ಕಾಪಾಡ್ಕೊಳ್ಳಲ್ಲ.
ಯಾವಾಗೂ ಪೊಲೀಸರ ಮೇಲೇನೆ ಹಾಕ್ಬಾರ್ದು.
ದಯವಿಟ್ಟು ಇದ್ರ ಬಗ್ಗೆ ನಾವೆಲ್ಲ ಎಚ್ಚೆತ್ಕೊಳ್ಳೋಣ.
ಆರ್ಗ್ಯೂ ಮಾಡಿದ್ರೆ ಇಲ್ಲೇ ರೆಕಾರ್ಡ್ ಆಗತ್ತೆ. ಹಂಗಾಗಿ ನೀವೆಲ್ಲ ಇನ್ ಮುಂದೆ ಆದ್ರೂ ಈಗ್ಲಿಂದಾನೆ, ಈ ಕ್ಷಣದಿಂದಾನೆ ಎಲ್ರು ಹೆಲ್ಮೆಟ್ ಹಾಕೋಬೇಕು. ಇವಾಗ ಲೋಕಲ್ ಯಾರಿದ್ದಾರೋ ದಯವಿಟ್ಟು ಮನೆಗೆ ಹೋಗಿ ಎಲ್ಲ ಹೆಲ್ಮೆಟ್ ಹಾಕೊಂಡ್ ಬನ್ನಿ.
ನೀವು ಹೇಳ್ಕೋಬೇಕು, ನಿಮ್ ನಿಮ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಹೇಳಿ.
ಇವತ್ತು ಯಾವುದೇ ಫೈನ್ ಹಾಕಲ್ಲ, ಎಲ್ಲ ಅವೇರ್ನೆಸ್ ಕೊಡ್ತೀನಿ.
ಆಮೇಲೆ ಮೈನರ್ಗೆ ಯಾರು ಬೈಕ್ ಕೊಡಕ್ ಹೋಗ್ಬೇಡಿ.
ನಾಳೆಯಿಂದ ಎಲ್ಲ ಹೆಲ್ಮೆಟ್ ಹಾಕೋಬೇಕು. ನಮ್ಮ ಎಸ್ ಪಿ ಸಾಹೇಬ್ರು ನಮ್ಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟವ್ರೆ. ಆಮೇಲೆ ನೀವು ಅಲ್ಲಿ ಇಲ್ಲಿ ಫೋನ್ ಮಾಡ್ಸಿದ್ರೆ ನಾವ್ ಬಿಡಂಗಿಲ್ಲ. ಕಂಪಲ್ಸರಿ ಹೆಲ್ಮೆಟ್ ಹಾಕ್ಬೇಕು. ನಿಮ್ ಮಕ್ಕಳ ಪ್ರಾಣ ನೀವು ಉಳಿಸ್ಕೋಬೇಕು, ನಿಮ್ ಪ್ರಾಣ ನೀವು ಉಳಿಸ್ಕೊಂಡು ನಿಮ್ಮ ಸಂಸಾರದೊಂದಿಗೆ ಚೆನ್ನಾಗಿರ್ಬೇಕು ಅನ್ನೋದು ಒಂದೇ ನಮ್ಮ ಉದ್ದೇಶ. ಎಲ್ರು ಹೆಲ್ಮೆಟ್ ಹಾಕೋಬೇಕು, ಇಲ್ಲ ಅಂದ್ರೆ ಕಂಪಲ್ಸರಿ ಐನೂರು ರೂಪಾಯಿ ಫೈನ್ ಅಂತ ಕೊಡ್ತೀನಿ. ನೋಡೋಣ, ನಾಳೆಯಿಂದ ಎಷ್ಟು ಜನ ಹಾಕ್ತೀರಾ ನೋಡೋಣ. ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಗಾಡಿ ಕೊಡ್ಬೇಡಿ. ಲೇಟ್ ಆದ್ರೂ ಪರವಾಗಿಲ್ಲ, ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಸ್ಕೂಲ್ ಬಸ್ಸಲ್ಲಿ ಕಳಿಸಿ, ಇಲ್ಲ ಒಂದು ಆಟೋ ಮಾಡಿ ಕಳಿಸಿ. ಆಟೋದಲ್ಲಿ ದೊಂಬಿ ತರ ತುಂಬಿಸ್ಕೊಂತಾರೆ, ಅಂತ ಆಟೋಗಳಿಗೆ ಕಳಿಸ್ಬೇಡಿ. ಅದಕ್ಕೋಸ್ಕರ ಇವತ್ತೊಂದು ಅವೇರ್ನೆಸ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಆದ್ರೂ ಚಿಕ್ಕಬಳ್ಳಾಪುರದಲ್ಲಿ ಹೆಲ್ಮೆಟ್ ನೋಡ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ನಿಮ್ಮ ಪ್ರಾಣನೇ ನಮ್ಗೆ ಮುಖ್ಯ. ನಿಮ್ಮ ಸೇಫ್ಟಿಗೋಸ್ಕರ ನಾವು ಹೆಲ್ಮೆಟ್ ಅವೇರ್ನೆಸ್ ಮಾಡ್ತಾ ಇದ್ದೀವಿ.
ಕೇವಲ ಬೈಕ್ ಸವಾರರನ್ನಷ್ಟೇ ಅಲ್ಲ, ಎಲ್ಲ ವಾಹನ ಸವಾರರು ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಬೇಕು. ರ್ಯಾಶ್ ಡ್ರೈವಿಂಗ್, ಮೊಬೈಲ್ ಮೂಲಕ ಮಾತನಾಡುತ್ತಾ ವಾಹನ ಚಾಲನೆ, ಸೀಟ್ ಬೆಲ್ಟ್ ಧರಿಸದೇ ಇರೋದು, ಓವರ್ ಸ್ಪೀಡ್ ಸೇರಿದಂತೆ ಯಾವುದೇ ರೀತಿಯ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡಬೇಡಿ. ಅದರಲ್ಲೂ ಮೈನರ್ಸ್ ಮಕ್ಕಳಿಗೆ ವಾಹನ ಚಾಲನೆ ಮಾಡಲು ಕೊಡಬೇಡಿ ಅಂತ ಆರಂಭದಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸಲು ಜಿಲ್ಲೆಯ ಎಲ್ಲ ಪ್ರಮುಖ ವೃತ್ತಗಳಲ್ಲೂ ವಾಹನ ಸವಾರರಿಗೆ ಜಾಗೃತಿ ಮೂಡಿಸುತ್ತಿದ್ದು, ಒಂದು ವಾರದ ನಂತರ ದಂಡ ವಿಧಿಸುತ್ತೇವೆ. ಹಾಗಾಗಿ ಸಾರ್ವಜನಿಕರು ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸದೆ ದಂಡ ಪಾವತಿಯಿಂದ ದೂರ ಇರಿ ಅಂತ ಎಸ್ಪಿ ಅವರು ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ಟೂ ತ್ರೀ ಮಂತ್ಸಿಂದ ನಮ್ಮಲ್ಲಿ ಆಕ್ಸಿಡೆಂಟ್ಸ್ ಜಾಸ್ತಿ ಇನ್ಕ್ರೀಸ್ ಆಗಿದೆ. ಟೂ ವೀಲರ್ಸ್ದು ಆಗಲಿ, ಫೋರ್ ವೀಲರ್ಸ್ದು ಆಗಲಿ, ಎಲ್ಲ ಥರದ್ದು ಇನ್ಸ್ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾಯಿದೆ ಹೈವೇಯಲ್ಲಿ ಮತ್ತು ರೂರಲ್ ರೋಡ್ಸಲ್ಲಿ ಕೂಡ, ಟೌನ್ ಒಳಗಡೆ ಕೂಡ ಎಲ್ಲ ಕಡೆ ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ಸ ಆಗ್ತಾಯಿದೆ. ಸೊ ಇದೇ ಕಾರಣ ಬಗ್ಗೆ ನಾವು ಒಂದು ಅವೇರ್ನೆಸ್ ಡ್ರೈವ್ ರೆಡಿ ಮಾಡಿದ್ದೀವಿ. ಮೊನ್ನೆ ಕೂಡ ತ್ರೀ ಡೇಸ್ ಬ್ಯಾಕ್ ಮೂರು ಜನ ಹುಡುಗರದು ಡೆತ್ ಆಗಿದೆ ಟೌನ್ ಔಟ್ಸ್ಕರ್ಟ್ಸಲ್ಲಿ. ಸೊ ಈ ಕಾರಣ ಬಗ್ಗೆ ನಾವು ಒಂದು ಅವೇರ್ನೆಸ್ ಡ್ರೈವ್ ರೆಡಿ ಮಾಡಿದ್ದೀವಿ. ಟ್ರಾಫಿಕ್ ಬಗ್ಗೆ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಎಸ್ಪೆಷಲಿ ಹೆಲ್ಮೆಟ್ ಬಗ್ಗೆ. ಹೆಲ್ಮೆಟ್ ಹಾಕಬೇಕು ಮತ್ತು ಟ್ರಿಪಲ್ ರೈಡಿಂಗ್ ಮಾಡಬಾರ್ದು. ಜೊತೆಗೆ ಮೊಬೈಲ್ ತುಂಬ ನ್ಯೂಸೆನ್ಸ್ ಥರ ಆಗಿದೆ. ಮೊಬೈಲ್ ಎಲ್ಲರೂ ಹಾಕೊ ಯೂಸ್ ಮಾಡಿಕೊಂಡು ಮೊಬೈಲಲ್ಲಿ ಮಾತಾಡ್ತಾರೆ, ಡ್ರೈವ್ ಮಾಡ್ತಾರೆ. ಜೊತೆಗೆ ಅದು ತ್ರೀ ಮೇಜರ್ ಕನ್ಸರ್ನ್ಸ್ ಇದೆ. ಜೊತೆಗೆ ಫೋರ್ ವೀಲರ್ಸ್ ಬಗ್ಗೆ ಕೂಡ ಸೀಟ್ ಬೆಲ್ಟ್ ವಗೇರ ಹಾಕ್ತಾರೆ, ಸೊ ಅವ್ರದ್ದು ಕೂಡ ಸೇಫ್ಟಿ ಇನ್ಶ್ಯೂರ್ ಆಗುತ್ತೆ. ಸೊ ಈ ಥರ ನಾವು ಒಂದು ಅವೇರ್ನೆಸ್ ಡ್ರೈವ್ ರೆಡಿ ಮಾಡಿದ್ದೀವಿ. ಜೊತೆಗೆ ಎಲ್ಲ ಯಾವ ಯಾವ ಸ್ಟೇಕ್ ಹೋಲ್ಡರ್ಸ್ ಇದೆ, ಗೌರ್ಮೆಂಟ್ ಆಫೀಸಸ್ ಇದೆ, ಮತ್ತು ಸ್ಕೂಲ್ಸ್ ಕಾಲೇಜಸ್ ಇದೆ, ಮತ್ತು ಬೇರೆ ಯಾವ ಯಾವ ಜಾಗ ನಮಗೆ ಸಿಗುತ್ತೆ ಎಲ್ಲ ಕಡೆ ನಾವು ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಮತ್ತು ಅವ್ರಿಗೆ ಕೂಡ ಸಹಕಾರ ಕೊಡೋಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ. ಸೊ that ಅವರು ಸಹಕಾರ ಕೊಡ್ತಾರೆ, ಸೊ ಅದು ಎಲ್ಲ ರಿಡ್ಯೂಸ್ ಆಗುತ್ತೆ ಮತ್ತು ನಮ್ಮ ಟ್ರಾಫಿಕ್ ಇಂಪ್ಲಿಮೆಂಟೇಷನ್ ಕೂಡ ಸರಿಯಾಗಿ ಥರ ಆಗುತ್ತೆ.
ಮೂವರು ವಿದ್ಯಾರ್ಥಿಗಳ ಸಾವಿನ ಅಂತಿಮ ದರ್ಶನಕ್ಕೆ ಆಗಮಿಸಿದ್ದ ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಸಂಸದ ಸುಧಾಕರ್ ಇಬ್ಬರು ಜಿಲ್ಲೆಯಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡಿ ಸಂಚಾರಿ ನಿಯಮಗಳನ್ನು ಜನ ಪಾಲನೆ ಮಾಡುವಂತೆ ಜಾಗೃತಿ ಮೂಡಿಸುವಂತೆ ಎಸ್ಪಿಗೆ ಸೂಚನೆ ನೀಡಿದ್ದು, ಅದರನ್ವಯ ಈಗ ಪೊಲೀಸ್ ಇಲಾಖೆ ಎಚ್ಚೆತ್ತು ಜನಜಾಗೃತಿ ಕೈಗೊಳ್ಳುತ್ತಿದೆ. ಜನ ನಮ್ಮ ಜೀವ ನಮ್ಮ ಕೈಯಲ್ಲಿ, ಸಂಚಾರಿ ನಿಯಮಗಳ ಪಾಲನೆ ಮಾಡುವ ಮೂಲಕ ಜೀವ ಉಳಿಸಿಕೊಳ್ಳಿ ಅನ್ನೋದು ನಮ್ಮ ಮನವಿಯೂ ಆಗಿದೆ. Nandakumar, C T V news, Chikkaballapur.